ನಿಶಂ ನೂನಂ ಯಶ್ಚಿಂತಿತಃ ಪುಂಸಾಂ ಹಂತಿ ಸಂಸಾರ ಬಂಧನಂ. ಇಹ ವಾಸುದೇವಂ ಅಹರ್ನಿಶಂ ಚಿಂತಯಸ್ವ. ಇಲ್ಲಿ ವಾಸುದೇವನನ್ನು ಹಗಲು ರಾತ್ರಿ ನಿರಂತರವಾಗಿ ಓ ಮನಸ್ಸೇ ಆಲೋಚಿಸು. ನೂನಂ ಯಶ್ಚಿಂತಿತಃ ಪುಂಸಾಂ, ನೂನಂ ಅಂದ್ರೆ ನಿಶ್ಚಯವಾಗಿ ಯಾರು ಪರಮಾತ್ಮನನ್ನ ಚಿಂತನೆಗೆ ಒಳಪಡಿಸ್ತಾನೋ, ಅಂದ್ರೆ ಚಿಂತೆ ಅಂತಂದ್ರೆ ನಮ್ಗೆ ಕನ್ನಡದಲ್ಲಿ ಚಿಂತೆ ಅನ್ನೋದು ಒಂದು ಬೇರೆ ಅರ್ಥದಲ್ಲಿ ಬಂದ್ಬಿಟ್ಟಿದೆ. ಅದು ಬೇಡವಾದದನ್ನ ಅಯ್ಯೋ ಅಂತ ತಲೆ ಮೇಲೆ ಹೊತ್ಕೊಂಡು ಮಾಡುವುದನ್ನ ಚಿಂತೆ ಅಂತ ನಾವು ಹೇಳ್ತೇವೆ. ಅದರ ಸಂಸ್ಕೃತದಲ್ಲಿ ಚಿಂತನ ಅಥವಾ ಈ ಶಬ್ದದ ಪ್ರಯೋಗ ಅರಿವು ನಿರಂತರವಾಗಿ ಹರಿತಾ ಇರುವುದನ್ನ ಚಿಂತೆ ಅಂತ. ಜೈ ಚಿಂತಾಯಾಮ್ ಅನ್ನೋದೇ ಧಾತು. ಮೂಲದ ಹಿನ್ನೆಲೆಯಲ್ಲಿ ಅರಿವಿನ ಹರಿವು ಅಂತ ಏನಿದೆ ಅದನ್ನ ಚಿಂತೆ ಅನ್ನುವ ಶಬ್ದದಿಂದ ಹೇಳುತ್ತೇವೆ. ಚಿತಿ ಸಂಜ್ಞಾನೆ ಅನ್ನೋದು ಚಿಂತಾ ಶಬ್ದಕ್ಕೆ ಮೂಲ. ಸಂಜ್ಞಾ ಅಂದ್ರೆ ಎಚ್ಚರ ಇರುವುದು ಅಂತ ಅರ್ಥ. ಜ್ಞಾನದಲ್ಲಿ ಅರಿವಿನಿಂದ ಎಚ್ಚರದಲ್ಲಿರುವುದು, ಅದಕ್ಕೆ ಚಿಂತಿತ ಅನ್ನೋ ಶಬ್ದ ಅತ್ಯಂತ ಮಾರ್ಮಿಕವಾದ ಅರ್ಥವನ್ನು ಕೊಡುತ್ತೆ. ನಾವು ಕೆಲವೊಂದ್ಸರ್ತಿ ಧ್ಯಾನ ಮಾಡ್ತಾ ಇರ್ತೇವೆ, ಎಚ್ಚರವೇ ಇರುವುದಿಲ್ಲ, ನಿದ್ದೆಗೆ ಹೋಗಿರ್ತೇವೋ ಅಥವಾ ಇನ್ನೇನೋ ಬೇರೆ ಚಿಂತೆಯಲ್ಲಿ ಇರುತ್ತೆ, ಬೇರೆ ಗಮನ ಬೇರೆ ಕಡೆಗೆ ಗಮನ ಹೋಗಿರುತ್ತೆ. ಆದ್ರೆ ಹಾಗಾಗದೆ ಮನಸ್ಸು ಅತ್ಯಂತ ಸಮರ್ಪಕವಾದ ರೀತಿಯ ವಿಷಯವನ್ನ ನಿರಂತರ ಆಲೋಚಿಸ್ತಾ ಇದ್ರೆ ಅದು ಚಿಂತನೆ ಅನ್ನುವ ಶಬ್ದದಲ್ಲಿ ಮೂಡುತ್ತೆ. ಅದೇನ್ ಮಾಡುತ್ತೆ? ಆ ರೀತಿಯಾದ ಎಚ್ಚರದಿಂದ ಕೂಡಿದ ಅರಿವು ಅಥವಾ ನಿರಂತರವಾದ ಹರಿವು ಸಂಸಾರ ಬಂಧನಂ ಹಂತಿ ಪುಂಸಾಂ, ಎಲ್ಲಾ ಮನುಷ್ಯರ, ಯಾರೋ ಒಬ್ಬರದ್ದಲ್ಲ, ಯಾರೆಲ್ಲ ಮನುಷ್ಯರು ಅಂತಿದ್ದಾರೆ. ಇಲ್ಲಿ ಪುಮಾನ್ ಅನ್ನುವ ಶಬ್ದ ಸಾಮಾನ್ಯವಾಗಿ ಸಮರ್ಥ ರೀತಿಯಲ್ಲಿ ಈ ಅನುಸಂಧಾನದ ಅನುಷ್ಠಾನದ ಕ್ರಿಯೆಗಳನ್ನ ಯಾರು ನಿರ್ವಹಿಸ್ತಾರೋ ಅವರನ್ನ ಪುಮಾನ್ ಅಂದ್ರೆ ಮನುಷ್ಯತ್ವದ ಹಿನ್ನೆಲೆಯಲ್ಲಿ ಈ ಶಬ್ದ ಅನ್ನೋದು ಮತ್ತೆ ಮತ್ತೆ ಬಳಕೆಗೆ ಬರ್ತಾ ಇರುತ್ತೆ. ಮತ್ತೆ ಇದು ಪುಂಸಾಂ ಅನ್ನುವ ಶಬ್ದ ಗಂಡಸರಿಗೆ ಅನ್ನುವ ಅಷ್ಟೇ ಅರ್ಥದಲ್ಲಿ ಹೇಳಿದ್ದಲ್ಲ ಅನ್ನೋದು ನಮಗೆ ಮೊದಲು ತಲೆಯಲ್ಲಿ ಇರಬೇಕು. ಸಂಸಾರ ಬಂಧನಂ ಹಂತಿ, ಸಂಸಾರದ ತಾಪತ್ರಯವನ್ನು ಕಳೆದುಕೊಳ್ಳಬೇಕು ಅಂತ ಬಯಸುವವರು ಗಂಡಸರು ಹೌದು, ಹೆಂಗಸರು ಹೌದು, ಇಬ್ಬರಿಗೂ ಆ ರೀತಿಯಾದ ಅವಶ್ಯಕತೆ ಇದ್ದೇ ಇರುತ್ತೆ. ಹಾಗಾದ್ರೆ ಭಗವಂತನನ್ನು ಚಿಂತಿಸ್ಬೇಕಾದವ್ರು ಯಾರು ಅಂದ್ರೆ ಇಬ್ರು ಕೂಡ. ಯಾರೋ ಒಬ್ರಿಗೆ ಮಾತ್ರ ಅಧಿಕಾರ ಅನ್ನೋದು ಎಲ್ಲೂ ನಿರ್ಣಯಿಸಿದ ಮಾತಲ್ಲ. ನಮ್ಗೆ ಅದು ನಮ್ಮ ಭಾಷೆಯ, ನೀವು ಈಗ ಡಿಕ್ಷನರಿ ತೆಗೆದು ನೋಡಿದಾಗ ಅಯ್ಯೋ ಪುಂಸಾಮ್ ಅಂತಂದ್ರೆ ಹಾಗೆ ಅರ್ಥ ಇದೆ, ನೀವು ಹೇಗೆ ತಪ್ಪರ್ಥ ಹೇಳ್ತೀರಿ? ಪುಮಾನ್ ಅಂತ ಅನ್ನೋದು ಶರೀರವುಳ್ಳದ್ದು ಅನ್ನುವ ಅರ್ಥದಲ್ಲಿ ಬಂದದ್ದು, ಪುಷ್ಟಿ ಕೊಡುವಂತಹ ಶರೀರ, ಪುಷ್ಟಿ ಎರಡರಲ್ಲೂ ಇದೆ. ಹೀಗೆ ಶ್ಲೋಕದ ಮೇಲ್ನೋಟದ ಅರ್ಥದಿಂದ ತಪ್ಪರ್ಥೈಸಿಕೊಳ್ಳಿಕ್ ಬೇಕಾದಷ್ಟು ಅವಕಾಶ ಇದ್ರೂ ಸರಿಯಾದ ಅದರ ಸ್ಫೂರ್ತಿ ತಿಳಿದ್ರೆ ಇದು ಎಲ್ಲರನ್ನ ಉದ್ದೇಶಿಸಿ ಇದೆ ಅನ್ನೋದು ತಿಳಿಯತ್ತೆ. ಅಹರ್ನಿಶಂ ಆದ್ರೆ ಒಂದು ಹಗಲು ರಾತ್ರಿಯು ನಿಂದೇ ಧ್ಯಾನ, ಕುಂತ್ರೆ ನಿಂತ್ರೆ ನಿಂದೇ ಧ್ಯಾನ ಅಂತ ನಾವು ಯಾವುದೋ ಒಂದು ಲೋಕದ ತತ್ವದ ಬಗ್ಗೆ ನಾವು ಮಾತಾಡೋದನ್ನು ಕೇಳ್ತೇವೆ. ಆದ್ರೆ ದಾಸರಿಗೆ ಅಥವಾ ಧ್ಯಾನ ಮಾಡುವಂತಹ ಅವಧೂತರಿಗೆ, ಋಷಿಗಳಿಗೆ, ದೇವತೆಗಳಿಗೆ, ಭಗವದ್ ಧ್ಯಾನ ತತ್ಪರರಿಗೆ ಇದು ಉತ್ತಮ ತತ್ವದ ಕಡೆಗಿನ ನಿಶ್ಚಿತವಾದ ಬುದ್ಧಿ ಇದ್ದಾಗ ಅದು ಧ್ಯಾನ ಅಂತಾಗತ್ತೆ. ಧ್ಯಾನ ಅನ್ನುವ ಶಬ್ದಕ್ಕೆ ವಿವರಣೆ ಕೊಡುವುದು ಕೂಡ ತಂತ್ರ ಗ್ರಂಥಗಳು. ಧ್ಯಾನಂ ನಿಶ್ಚಿತ ತತ್ವಸ್ಯ, ನಿಶ್ಚಿತವಾದ ತತ್ವಕ್ಕೆ ಯಾರು ತನ್ನನ್ನ ಒಪ್ಪಿಸಿಕೊಳ್ತಾನೋ ಅದು ಧ್ಯಾನ. ಪುರಿ ಶರೀರದಲ್ಲಿ, ಪುರ ಅಂತಂದ್ರೆ ಪೂಹು ಅನ್ನುವ ಶಬ್ದದಲ್ಲಿ ಮನೆ, ಮನೆ ಉಳ್ಳವನು ಅಂತ ಅರ್ಥ. ಪುಮಾನ್ ಅನ್ನುವ ಶಬ್ದದಲ್ಲಿ ತಿಳುವಳಿಕೆಯಿಂದ ಬೆಳಿಲಿಕ್ಕೆ ಅವಕಾಶವಿರುವ ಶರೀರವುಳ್ಳಂತಹ ವ್ಯಕ್ತಿ ಯಾರೇ ಆದ್ರೂ ಕೂಡ ಹಗಲು ರಾತ್ರಿ ಸಮಯವನ್ನ ವ್ಯರ್ಥಪಡಿಸದೆ ವಾಸುದೇವಂ, ವಾಸುದೇವ ಅಂದ್ರೆ ಮತ್ತೆ ಮನಸ್ಸುಳ್ಳವನಲ್ಲಿ ಪ್ರತಿಫಲಿಸುವವನು ಅಂತ ಅರ್ಥ. ಮನಸ್ಸು ಯಾರಿಗಿಲ್ಲ ಹೇಳಿ? ಗಂಡಸರಿಗೆ ಮಾತ್ರ ಇರುವುದಾ? ಹೆಂಗಸರಿಗೂ ಇದೆ. ಮನಸ್ಸು ಅಂತ ಅನ್ನುವುದು ಪರಮಾತ್ಮನನ್ನ ಪ್ರತಿಫಲಿಸ್ಲಿಕ್ಕಿರುವಂತಹ ಕನ್ನಡಿ. ಅದರಲ್ಲಿ ಎಷ್ಟು ಶುದ್ಧತೆಯನ್ನ ಸಂಪಾದಿಸ್ತೇವೋ ಅಷ್ಟು ಪ್ರತಿಫಲನ ಅಂತ ಅನ್ನೋದು, ಪ್ರತಿಬಿಂಬ ಅನ್ನುವುದು ಮೂಡುವುದು ಸಾಧ್ಯವಾಗುತ್ತೆ. ಈ ಹಿನ್ನೆಲೆಯಲ್ಲಿ ಪ್ರತಿಫಲನಗೊಳ್ಳಬೇಕಾದ ಮನಸ್ಸಿನಲ್ಲಿ ನಿರಂತರವಾದಂತಹ ಎಚ್ಚರದಿಂದ ಕೂಡಿದ ಅರಿವಿನ ಹರಿವು ಹರಿದಾಗ ಬಿದ್ದ ಪ್ರತಿಫಲನ ಭಗವಂತನದ್ದಾಗಿರುತ್ತೆ. ಅದೇ ವಾಸುದೇವ. ವಾಸುದೇವ ಅಂದ್ರೆ ವಸುದೇವೇ ಭವಃ ಸತ್ವಂ ವಿಶುದ್ಧಂ ವಸುದೇವ ಸಂಹಿತಂ ಅಂತ ಭಾಗವತ. ಅತ್ಯಂತ ಶುದ್ಧವಾದ ಸತ್ವ ಅಂದ್ರೆ ಮನಸ್ಸು, ಅದನ್ನೇ ವಸುದೇವ ಅನ್ನುವ ಶಬ್ದದಿಂದ ಹೇಳುತ್ತಾರೆ. ಯಾಕೆಂದ್ರೆ ವಸು ದೇವಯತಿ, ವಸು ಅಂದ್ರೆ ಸಂಪತ್ತು, ಎಲ್ಲದಕ್ಕಿಂತ ದೊಡ್ಡ ವಸು ಯಾವುದು? ಪರಮಾತ್ಮ. ಅದನ್ನ ದೇವಯತಿ ತಿಳಿಸಿಕೊಡುತ್ತೆ, ಬೆಳೆಸಿಕೊಡುತ್ತೆ, ಬೆಳಕಿಗೆ ತರುತ್ತೆ, ಅದನ್ನ ಆವರಣದಲ್ಲಿ ಇದ್ದಂತಹ ಕತ್ತಲೆಯಲ್ಲಿದ್ದದ್ದನ್ನ ಎತ್ತರಿಸಿಕೊಡುತ್ತೆ, ಕಣ್ಣ ಮುಂದೆ ತಂದಿಡುತ್ತೆ, ಅರ್ಥೈಸುವಂತೆ ಮಾಡುತ್ತೆ ಅನ್ನುವ ಕಾರಣಕ್ಕೆ ಅದಕ್ಕೆ ದೇವ.
ಮುಚ್ಚಿಟ್ಟಿದ್ದ ಪದಾರ್ಥವನ್ನ ಬಿಚ್ಚಿಡುವ ತಾಕತ್ತುಳ್ಳಂತಹ ಶುದ್ಧವಾದ ನಿರ್ದುಷ್ಟವಾದ ದ್ವೇಷ ಅಸೂಯೆಗಳಿಲ್ಲದ ಮನಸ್ಸಿನಲ್ಲಿ ಕಾಣುವವನನ್ನ ವಾಸುದೇವ ಅನ್ನುವ ಶಬ್ದ ಹೇಳುತ್ತೆ. ವಾಸುದೇವ ಅನ್ನೋದಕ್ಕೆ ತುಂಬಾ ಅರ್ಥ ಇದೆ. ಆದ್ರೆ ಇಲ್ಲಿ ನಮಗೆ ಚಿಂತಿತಂ ಅನ್ನುವ ಚಿಂತಿತಃ, ಚಿಂತೆಯ ಸ್ವ, ಚಿತ್ತ ಅನ್ನುವ ಶಬ್ದಗಳನ್ನ ಪ್ರಯೋಗ ಮಾಡಿದ್ರಿಂದಾಗಿ ಆ ಶಬ್ದಕ್ಕೆ ವಸುದೇವ ಶಬ್ದದ ಅರ್ಥದ ಹಿನ್ನೆಲೆಯಲ್ಲೇ ವಾಸುದೇವ. ಈಗ ದೇವಕಿಯ ಮನದನ್ನನಾದ ವಸುದೇವನು ಅತ್ಯಂತ ಪರಿಶುದ್ಧ ಅನ್ನುವ ಕಾರಣಕ್ಕಾಗಿ ಅವನನ್ನ ವಾಸುದೇವ ಅಂತ ಕರೆದ್ರು, ಅಂದ್ರೆ ವಸುದೇವ ಅಂತ ಕರೆದ್ರು. ಆದ್ರಿಂದ ಅಲ್ಲಿ ಉದಿಸಿದ. ಅದು ಅಲ್ಲ, ನಮಗೆ ಒಂದು ಪಾತ್ರಗಳಾಗುವುದಕ್ಕಿಂತ ಹೆಚ್ಚು ವ್ಯಕ್ತಿತ್ವಗಳಾಗಿ ತತ್ವಗಳಾಗಿ ಎದುರು ನಿಂತಾಗ ಎಲ್ಲಿ ಶುದ್ಧತೆ ಇರುತ್ತೋ ಅಲ್ಲಿ ಕೃಷ್ಣ ಬರ್ತಾನೆ ಅನ್ನೋದನ್ನು ಸೂಚಿಸುವುದೇ ವಾಸುದೇವ ಶಬ್ದದ ಅರ್ಥ. ಇನ್ನೊಬ್ಬರಿಗೆ ಯಶಸ್ಸನ್ನ ದಾಪಯತಿ ಅವಳು ಯಶೋಧ, ಇನ್ನೊಬ್ಬರಿಗೆ ಒಳ್ಳೇದಾಗ್ಲಿ ಅಂತ ಸರ್ವದಾ ಯೋಚಿಸುವಂಥವಳು. ಎಲ್ಲರ ಆನಂದವನ್ನ ಗೋಪಯತಿ, ರಕ್ಷಿಸ್ತಾನೆ, ಉಳಿಸ್ತಾನೆ, ಅವರಿಗೂ ಅವರವರ ಸಂತೋಷ ಸಿಗುವಂತೆ ಮಾಡುತ್ತಾನೆ. ಈ ಕಾರಣಕ್ಕಾಗಿ ಕೃಷ್ಣ ಅಲ್ಲೆಲ್ಲ ಓಡಾಡಿದ. ಎಲ್ಲ ಶಬ್ದಗಳು ಕೂಡ ದೇವಕಿ ನಂದನಾಯಚ, ದೇವರನ್ನ ತನ್ನ ಆನಂದ ಅಂತ ಭಾವಿಸಿದವಳು, ದೇವರೇ ತನ್ನ ಪರಮಾನಂದ ಅಂತ ಭಾವಿಸಿದವಳು ದೇವಕಿ. ದೇವನ ಯಾ ಜಾನಾತಿ ಸಾ ದೇವಕಿ, ದೇವರನ್ನೇ ನನ್ನ ಸುಖ, ದೇವರನ್ನು ಹೊರತುಪಡಿಸಿದ ಬೇರೆ ಸೌಖ್ಯವನ್ನ ನಾನು ಬಯಸೆ ಅನ್ನುವಲ್ಲಿ ಯಾರು ತತ್ಪರಳಾಗಿದ್ಲೋ ತಪಸ್ಸುಗೈದು ಅದಿತಿ ಮೂಲ ರೂಪದಲ್ಲಿ, ಅವಳಲ್ಲಿ ಭಗವಂತ ಕಾಣಿಸಿಕೊಳ್ಳುವುದಕ್ಕೆ ಕಾರಣ ಪರಮಾತ್ಮನನ್ನು ಹೊರತುಪಡಿಸಿ ನೂನಂ ಯಶ್ಚಿಂತಿತ ಪುಂಸಾಂ, ನೂನಂ ನಿರಂತರವಾಗಿ ಅವನನ್ನ ಚಿಂತಿಸಿದ ಪರಿಣಾಮ ಅಹರ್ನಿಶಂ, ಅವನನ್ನು ಹೊರತಾಗಿ ಮತ್ತೊಂದು ಬೇಕಿಲ್ಲ. ಅಂದ್ರೆ ಉಳಿದದ್ದೆಲ್ಲ ಹಾಗಾದ್ರೆ ಲೋಕದಲ್ಲಿರುವ ವ್ಯವಹಾರಗಳೆಲ್ಲ ಅನುಷ್ಠಾನಗಳೆಲ್ಲ ಅನಗತ್ಯವೋ? ಖಂಡಿತ ಅನಗತ್ಯ ಅಂತ ಹೇಳಿಲ್ಲ. ಎಲ್ಲವನ್ನೂ ಲೋಕದಲ್ಲಿ ಧರ್ಮಕ್ಕೆ ಅನುಗುಣವಾಗಿ ಅನುಭವಿಸು, ಆದ್ರೆ ಆ ಅನುಭವದ ಮೆಟ್ಟಿಲು ಅದು ಪರಮಾತ್ಮನ ಕಟ್ಟೆಚ್ಚರವನ್ನ ತಪ್ಪಿಸುವಂತಾಗಬಾರ್ದು, ಲೋಕದಲ್ಲೇ ಮುಳುಗುವಂತಾಗಬಾರ್ದು. ಏ ಚಿತ್ತ, ಚಿತ್ತ ಅಂದ್ರೆ ಬುದ್ಧಿ, ನೆನಪಿನ ಬುದ್ಧಿ, ಅಲ್ಲಿ ತನಕ ಹೋಗಬೇಕು ಅಂತ. ಮನಸ್ಸಿನಲ್ಲಿ ಉಳಿಬಾರ್ದು, ಬುದ್ಧಿಯಲ್ಲೇ ನಿಲ್ಬಾರ್ದು, ಚಿತ್ತದ ತನಕವೂ ಹೋಗಬೇಕು. ಆ ಕಾರಣಕ್ಕಾಗಿ ಅದನ್ನು ಚಿತ್ತ, ಈ ಶಬ್ದ ಎರಡು ಮುಖಗಳಲ್ಲಿ ತೆರೆಕೊಳ್ಳುತ್ತೆ. ಒಂದು ಮನಸ್ಸಿಗೆ ಸಾಮಾನ್ಯವಾದ ಶಬ್ದವಾಗಿ ಚಿತ್ತ ಅಂತಿದೆ, ಇನ್ನೊಂದು ನಾವು ಹಿಂದಿನಿಂದ ಕಂಡ ಅನುಭವದ ಎಲ್ಲ ಸಂಗತಿಗಳನ್ನ ಒತ್ತಟ್ಟಿಗೆ ಇರಿಸಿಕೊಟ್ಟ ಸೊತ್ತಾಗಿ ಚಿತ್ತ ನಮ್ಮ ಮುಂದೆ ನಿಂತಾಗ ಭಗವಂತ ಇನ್ನಷ್ಟು ಪರಿಪಕ್ವವಾಗಿ ನಮ್ಮ ಮನಸ್ಸಿನಲ್ಲಿ ನೆಲೆ ಮೂಡುವುದಕ್ಕೆ ಸಾಧ್ಯವಾಗುತ್ತೆ. ಈ ಕ್ಷಣದ ಸೌಖ್ಯಕ್ಕೆ ಕಾರಣವಾದ ಹಿಂದಿನ ಅನೇಕ ಕ್ಷಣಗಳ ಅನುಭವ ಏನಿದೆ ಅದು ಪರಮಾತ್ಮನಲ್ಲಿ ಮತ್ತಷ್ಟು ಭರವಸೆಯನ್ನು ತುಂಬುವುದಕ್ಕೆ ಕಾರಣವಾಗುತ್ತೆ. ಅದನ್ನಾಗಿ ಚಿತ್ತ ಅನ್ನುವ ಶಬ್ದವನ್ನು ಬಳಸಿದ್ರು. ಹಾಗಾಗಿ ಚಿತ್ತ ಅನ್ನುವ ಶಬ್ದದ ಜೊತೆಗೆ ಭಗವಂತನಿಗೆ ಒಂದು ವಿಶೇಷ ಸಂಬಂಧ ವಾಸುದೇವ ಶಬ್ದದ ಜೊತೆಗೆ ಇದೆ. ಆದ್ರಿಂದಾಗಿ ಅದನ್ನ ವಿಶೇಷವಾಗಿ ನಾವು ಅರ್ಥೈಸಿಕೊಳ್ಳಬೇಕಾದ ಮಾತು. ಇನ್ನೂ ನಿತ್ಯದ ನಮ್ಮ ಅನುಷ್ಠಾನದಲ್ಲಿ ನಾವು ವಾಸುದೇವ ಶಬ್ದವನ್ನ ಎಲ್ಲೆಡೆ ಇರುವವನಾದ್ರಿಂದ, ಇಡೀ ಜಗತ್ತು ಅವನಲ್ಲಿ ಇರುವುದಾದ್ರಿಂದ, ಎಲ್ಲೆಡೆಯೂ ನೆಲೆಸಿ ತನಗೆ ಇದು ಮನೆ ಅಂತ ಸಂತೋಷದಿಂದ ಸ್ವೀಕರಿಸಿದ್ದಾದ್ರಿಂದ ಅವನಿಗೆ ವಾಸ ಅನ್ನುವ ಶಬ್ದದಿಂದ ಹುಟ್ಟಿದ ಶ್ಲೋಕವನ್ನ ನಾವು ಹೇಳುತ್ತೇವೆ. ವಾಸನಾದ್ ವಾಸುದೇವಸ್ಯ ವಾಸಿತಂತೆ ವಾಸಿತಂ ಭುವನತ್ರಯಂ ಸರ್ವಭೂತ ನಿವಾಸೋಸಿ ವಾಸುದೇವ ನಮೋಸ್ತುತೆ ಅಂತ. ಎಲ್ಲವನ್ನ ಇರಗೊಟ್ಟಿದ್ದಾನೆ, ಎಲ್ಲವೂ ಅವನಲ್ಲಿ ಇವೆ, ಎಲ್ಲದರಲ್ಲೂ ಅವನು ಇದ್ದು ಅದನ್ನ ಇರಗೊಟ್ಟಿದ್ದಾನೆ. ಆದ್ರಿಂದ ಅದಕ್ಕೆ ವಾಸುದೇವ. ಇನ್ನು ಆವರಿಸಿಕೊಂಡಿದ್ದಾನೆ, ಕೆಲ ಕಾಲ ಕೆಲ ಕಾಲ ವ್ಯಕ್ತನಾಗಿದ್ದಾನೆ. ವಾಸಯತೀತಿ ವಾಸು, ಆವರಿಸಿಕೊಂಡಿದ್ದಾನೆ ಆದ್ರಿಂದಾಗಿ ಕಾಣದಂತೆ ಅವ್ಯಕ್ತವಾಗಿ ನಿಂತಿದ್ದಾನೆ, ಆದ್ರಿಂದಾಗಿ ವಾಸು. ಕೆಲವು ಕಡೆ ತನ್ನ ಅನುಭವವನ್ನ ಆಯಾ ವ್ಯಕ್ತಿಗಳಿಗೆ ಕೊಡ್ತಾನೆ, ಸಾರ್ವಜನಿಕವಾಗಿ ಅದರ ಅಸ್ತಿತ್ವ ತಕ್ಷಣ ಅರ್ಥ ಆಗತ್ತೆ ಅಂತಿಲ್ಲ, ಅದು ಅವರ ಎಕ್ಸ್ಪೀರಿಯನ್ಸ್, ಅದು ನನಗೆ ಗೊತ್ತಿದೆ, ನಾನು ಅನುಭವಿಸಿದ್ದೇನೆ, ಆ ತತ್ವದ ಬಗ್ಗೆ ನನಗೆ ಗೊತ್ತಿದೆ ಅಂತ ಅವರಲ್ಲಿ ಬೆಳಕು ಚೆಲ್ತಾನೆ. ಸಮೂಹದಲ್ಲಿ ವಾಸಯತಿ, ಏಕಾಂತದಲ್ಲಿ ದೇವಯತಿ, ಅದರಿಂದ ಅವನನ್ನು ವಾಸುದೇವ ಅಂತ ಹೀಗೆ ಎಷ್ಟು ಮುಖಗಳಲ್ಲಿಯೂ ಈ ಶಬ್ದದ ಹಿನ್ನೆಲೆಯನ್ನ. ಇನ್ನು ಹಗಲಿನಲ್ಲಿ ದೇವ, ರಾತ್ರಿಯಲ್ಲಿ ವಾಸು, ಕತ್ತಲೆಯಾಗಿ ಆವರಿಸ್ತಾನೆ, ಅದ್ರ ಒಳಗೆ ಬೆಳಕಾಗ್ತಾನೆ. ಹೊರಗೆ ತೆರೆದು ನಿಲ್ತಾನೆ, ಅದರ ಒಳಗೆ ಕತ್ತಲೆ ಆಗಬಲ್ಲ. ಯಾಕೆಂದ್ರೆ ಹೊರಗೆ ಕಣ್ಣು ಬಿಟ್ಟಲ್ಲೆಲ್ಲ ಒಳಗೆ ಕತ್ತಲೆ ತುಂಬಿಕೊಳ್ಳುತ್ತೆ, ಒಳಗೆ ಕಣ್ಣು ತಿರುಗಿಸಿದಲ್ಲೆಲ್ಲ ಹೊರಗೆ ಕತ್ತಲೆ ಆದ್ರೂ ನಿಜವಾದ ಬೆಳಕಲ್ಲಿರ್ತಾನೆ. ಯಾನಿಶಾ ಸರ್ವಭೂತಾನಾಂ ಯಸ್ಯಾಂ ಜಾಗೃತಿ ಸಂಯಮಿ. ಆ ಜಗತ್ತಿನ ಹೊರಮುಖವಾದ ವಿಷಯ ಪದಾರ್ಥಗಳಲ್ಲಿ ನೆಲೆಸಿದ ಮನಸ್ಸು ಒಳಗೆ ನಿದ್ದೆ ಮಾಡ್ತಾ ಇರುತ್ತೆ. ಒಳಗೆ ಎಚ್ಚರ ಇರುವ ಮನಸ್ಸು ಸಾ ನಿಶಾ ಪಶ್ಯತೋ ಮುನೇ, ಮುನಿಯಾಗಿ ಮನನ ನೀಡುವ, ಮನನ ಮಾಡುವ ಮಂದಿಗೆ ಹೊರಗಿನ ಜಗತ್ತು ಕತ್ತಲೆಯಾಗುತ್ತೆ, ಒಳಗಿನ ಜಗತ್ತು ಬೆಳಕಾಗುತ್ತೆ. ಹಾಗೆ ಕತ್ತಲೆ ಬೆಳಕಿನ ಆಟವನ್ನ ಆಡಿಸುವವನು ಅಂತ ಅರ್ಥ ವಾಸುದೇವ ಶಬ್ದಕ್ಕೆ. ಜ್ಞಾನ ಅಜ್ಞಾನಗಳ ಅಜ್ಞಾನಾಂ ಜ್ಞಾನದೋ ವಿಷ್ಣು ಜ್ಞಾನಿನಾಂ ಮೋಕ್ಷದಶ್ಚ ಸಹ ಆನಂದದಶ್ಚ ಮುಕ್ತಾನಾಂ ಸ ಏವೈಕೋ ಜನಾರ್ದನಃ ಅನ್ನುವ ಹಿನ್ನೆಲೆಯಲ್ಲಿ ವಾಸುದೇವ ಶಬ್ದವನ್ನು ಯೋಚಿಸ್ಲಿಕ್ಕೂ ಅವಕಾಶ ಇದೆ ಅನ್ನುವ ಹಿನ್ನೆಲೆಯನ್ನ ಈ ಪದ್ಯದಲ್ಲಿ ಪುರಾಣದ ವ್ಯಾಸರ ಚಿಂತನೆಯಲ್ಲಿ ಕೃಷ್ಣಾಮೃತ ಮಹಾರ್ಣವದಲ್ಲಿ ಕೊಟ್ಟ ಸಂಗ್ರಹದ ಮಾತಿನಲ್ಲಿ ನಾವು ಕಾಣ್ಲಿಕ್ಕಾಗತ್ತೆ.